ಗುಡ್ ಈವ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ಫಸ್ಟ್ ಆಫ್ ಆಲ್ ಇವತ್ತು ಯುಗಾದಿ ಹಬ್ಬ. ಎಲ್ರಿಗೂ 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 ಹ್ಯಾಪಿ ಯುಗಾದಿ. ಆ, ಎಲ್ರಿಗೂ. ಏನಂದರೆ ಕಹಿ ನೆನಪುಗಳೆಲ್ಲ ಮರ್ತೋಗಿ ಸಿಹಿ ನೆನಪಿನೊಂದಿಗೆ ಮತ್ತೆ ಹೊಸ ಜೀವನ ಸ್ಟಾರ್ಟ್ ಮಾಡಿ, ಓಕೆನಾ? ಆ, ಯಾರ್ಯಾರಿಗೆ ಎನಿಮೀಸ್ ಇದ್ದಾರೋ ಅವ್ರಿಗೆಲ್ಲ ಫ್ರೆಂಡ್ಶಿಪ್ ಮಾಡ್ಕೊಳ್ಳಿ, ಓಕೆನಾ? ಯಾಕಂದರೆ ಇರೋದೇ ಒಂದು ನಾಲ್ಕು ದಿವಸ ಜೀವನ ಇರುತ್ತೆ. ಆ, ಯಾರ್ಯಾರಿಗೋ ದ್ವೇಷಿಸಿ ಯಾರ್ಯಾರಿಗೋ ಆ, ಏನೇನೋ ಮಾಡಿ ಅದೆಲ್ಲ ಬೇಡ ಅಲ್ವಾ? ಎಲ್ಲರೂ ಜ ಇರೋವರೆಗೂ ಎಲ್ಲರ ಜೊತೆಗೂ ಚೆನ್ನಾಗಿದ್ದು ಆ, ಅಲ್ವಾ? ಹೋಗಿ ಹೋಗಿದ ಮೇಲೆ ನಾಲ್ಕು ಜನ ನೆನೆಸ್ಬೇಕು ನಮಗೆ. ಆ ಥರ ಜೀವನ ಮಾಡಿ ಹೋಗಬೇಕು ಅಲ್ವಾ? ದ್ವೇಷ ಕಟ್ಕೊಂಡು ಅದು ಮಾಡಿ ಇದು ಮಾಡಿ ಹಾಗೆಲ್ಲ ಮಾಡಬೇಡಿ, ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಯುಗಾದಿ ಹಬ್ಬದ ದಿವಸ ನಿಮಗೆಲ್ಲ ಗುಡ್ ನ್ಯೂಸ್ ಕೊಡಬೇಕು ಅಂತ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಫಸ್ಟೇ ಅಂದ್ಕೊಂಡ್ಬಿಟ್ಟಿದ್ದೆ ಇವತ್ತು ಹಬ್ಬ, ಸ್ವಲ್ಪ ನನಗೂ ರೆಸ್ಟ್ ಬೇಕಿತ್ತು, ಕೆಲಸ ಅದು ಇದು ಎಲ್ಲ ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಇವತ್ತು ಒಂದು ಗುಡ್ ನ್ಯೂಸ್, ಭರ್ಜರಿ ಗುಡ್ ನ್ಯೂಸ್ ಬಂತು. ಅದಕ್ಕೆ ನಾನು ಯಾಕೆ ನಿಮಗೆ ಮೊದಲು ತಿಳಿಸ್ಬೇಕು ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಸ್ವಲ್ಪ ರೆಸ್ಟ್ ಮಾಡಿದೆ, ಎದ್ಬಿಟ್ಟು ಫಸ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋ ಎದುರುಗಡೆ ಕೂತಿದ್ದೀನಿ, ಓಕೆನಾ? ಬನ್ನಿ ವಿಡಿಯೋ ನನ್ನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. I humble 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 request, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, I humble request subscribe ಮಾಡಿಕೊಂಡು ಚಾನಲ್ನ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಸದ್ಯದಲ್ಲೇ ತೌಸಂಡ್ ಸಬ್ಸ್ಕ್ರೈಬರ್ಸು ಕಂಪ್ಲೀಟ್ ಮಾಡ್ತೀನಿ. Watch time most important, watch time ಆಗ್ತಾ ಇಲ್ಲ ನನಗೆ. I humble request full ವಾಚ್ನ full ವೀಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. Please I humble request. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ thank you, heartly thank you so much. ನೀವಿಲ್ಲ ಅಂದರೆ ನಾನು ತೌಸಂಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ first credit goes to you all, ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ವಿದೌಟ್ ಎನಿ ಟೈಮ್ ವೇಸ್ಟ್. ಮತ್ತು ಏನು ಗೊತ್ತಾ, ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಇಂಥ ವೀಡಿಯೋಸ್ ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಆಫ್ಲೈನಲ್ಲೂ ನಂದು ಅದೇ ಕೆಲಸ. ಯಾವುದೇ ಹೊಸ ಹೊಸ ಸ್ಕೀಮು, ಯಾವುದೇ ಗೌರ್ಮೆಂಟ್ ಸವಲತ್ತುಗಳು ಬಂದರೆ ಪಕ್ಕ ಖಂಡಿತ ನಾನು ತಿಳಿಸ್ತೀನಿ. ನಿಮ್ಗೇನಾದರೂ ಡೌಟ್ಸ್ ಇದ್ರೂ ಕಮೆಂಟ್ಸಲ್ಲಿ ಹಾಕ್ಬೋದು, ನಾನು ಹೇಳ್ತೀನಿ. ಪ್ರತಿಯೊಂದು ಸೊಲ್ಯೂಷನು ನಮ್ಮ ಆಫೀಸಲ್ಲಿ ಸಿಗುತ್ತೆ. ಸೊ ಹಾಗಾಗಿ ಪ್ಲೀಸ್ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರಬೇಕು ಅನ್ನೋದೇ ನನ್ನ ಆಸೆ. ಅದಕ್ಕೆ ವಿಡಿಯೋನ ಪ್ಲೀಸ್ ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ದುಡ್ಡಂತ ಹತ್ತೋದಿಲ್ಲ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ವಾಚ್ ಮಾಡಿ, ವಿಡಿಯೋನ ಫುಲ್ ವಾಚ್ ಮಾಡಿ. ಅರ್ಧಂಬರ್ಧ ನಿಮಗೂ ಸ್ಕಿಪ್ ಮಾಡಿ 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 ನೋಡಿದ್ರೆ ನಿಮಗೂ ಅರ್ಧಂಬರ್ಧ ಇನ್ಫಾರ್ಮೇಷನ್ ಅರ್ಥ ಅರ್ಥ ಆಗುತ್ತೆ. ಸೊ ಹಾಗಾಗಿ ಫುಲ್ ವಿಡಿಯೋನ ವಾಚ್ ಮಾಡಿ. ಇರೋದೇ ಒಂದು four to five minutes video ಇರುತ್ತೆ. ಸೊ ಹಾಗಾಗಿ please I humble request. Actually ಈ ಸಾರಿ ಒಂದು ಏಳು ಎಂಟನೇ ಕಂತು ಡಿಲೇ ಆಯಿತು ಅಂತ ಹೇಳ್ತಾ ಇದ್ರು, ಓಕೆನಾ? ಸ್ವಲ್ಪ ಲೇಟಾಗೆ ಅಮೌಂಟ್ ಬಂದಿರಲಿಲ್ಲ, ಸ್ವಲ್ಪ ಲೇಟಾಗೆ ಬಂತು. ಬಟ್ ಅವಾಗ ಏನು ಮಾಡಿದ್ದಾರೆ ಗೊತ್ತಾ, ಎರಡೂ ಒಂದೇ ಸಾರಿ ಟ್ರಾನ್ಸ್ಫರ್ ಮಾಡಿಬಿಟ್ಟಿದ್ದಾರೆ. ಎರಡನ್ನೂ ಟ್ರಾನ್ಸ್ಫರ್ ಮಾಡೋರು ಮಾಡಿರೋದ್ರಿಂದ ಅದು ಏನಾಗ್ತಾ ಇದೆ ಅಂದರೆ ಎಲ್ರಿಗೂ ಸ್ಯಾಂಕ್ಷನ್ ಆರ್ಡರ್ ಲೆಟರ್ ರಿಜೆಕ್ಟೆಡ್ ಅಂತ ಬರ್ತಾ ಇದೆ. ಸೊ ಹಾಗಾಗಿ ಅದು ಟೆಲ್ ಟೆಕ್ನಿಕಲ್ ಇಶ್ಯೂಯಿಂದ ಆಗ್ತಾ ಇದೆ, ಅದೇನು ಪ್ರಾಬ್ಲಮ್ ಇಲ್ಲ. ಅದು ಎಲ್ರಿಗೂ ಬರುತ್ತೆ ಖಂಡಿತ ಖಂಡಿತ. ಯಾಕಂದರೆ ನಾವು ಸುಮಾರು ಜನದ್ದು ಎಷ್ಟು ಜನ ಚೆಕ್ ಮಾಡ್ತಾ ಇದ್ದೀವೋ ಎಷ್ಟು ಜನದ್ದು ಫುಲ್ ಹಾಗೆ ಬರ್ತಾ ಇದೆ, your sanction I G letter is rejected ಅಂತಲೇ ಬರ್ತಾ ಇದೆ. ಸೊ ನಾನೇನು ಅಂದ್ಕೊಂಡಿದ್ದೆ ಅಂತಂದರೆ ಸರ್ವೆ ಮಾಡ್ತಾಯಿದ್ರು, ಸೊ ಹಾಗಾಗಿ ಅದಕ್ಕೇನೆ ಯಾರೇ ಜಿ ಎಸ್ ಟಿ ಪೇಯರು ಯಾರ್ಯಾರು ಸ್ವಂತ ಮನೆ ಇದೆ ಅವ್ರದ್ದೆಲ್ಲ ಹಾಗೆ ಬರ್ತಾ ಇದೆ ಅನ್ನೋ ಅಂತ ಅಂದ್ಕೊಂಡಿದ್ದೆ. ಬಟ್ ಅದು ಆ ಥರ ಇಲ್ಲ, ವಾಸ್ತವ ನಿಜವಾದ ವಾಸ್ತವನೇ ಬೇರೆ ಇದೆ. ಸೊ ಎಲ್ರಿಗೂ ನಂದು ಕರೆಕ್ಟಾಗಿ ಬರ್ತಾಯಿತ್ತು, ಇನ್ಮೇಲೆ ನನಗೂ ಹಾಗೆ ಬರ್ತಾ ಇದೆ. ಸೊ ಹಾಗಾಗಿ ಅದು ಟೆಕ್ನಿಕಲ್ ಎರರ್ ಇಂದ ಹಾಗೆ ಬರ್ತಾ ಇದೆ, ಯಾರಿಗೂ ವರಿ ಮಾಡ್ಕೋಬೇಡಿ. ನಾನು ನಿನ್ನೆ ವಿಡಿಯೋನಲ್ಲೇ ಹೇಳಿದೆ, ಸದ್ಯದಲ್ಲೇ ನಿಮಗೆ ಅಕ್ಕಿ ಅಮೌಂಟು ಮತ್ತು ಗೃಹಲಕ್ಷ್ಮಿ ಅಮೌಂಟು ಎರಡೂ ಬರುತ್ತೆ ಅಂತ. ಬಟ್ ನಾನು ನಿನ್ನೆ ವಿಡಿಯೋ ಮಾಡಿ ಹಿಂಗೆ ಆಫೀಸ್ಗೆ ಹೋದ್ನ ನನಗೆ ಅಕ್ಕಿ ಅಮೌಂಟ್ ಬಂದುಬಿಡ್ತು. ಸೊ ಇದು ಬಂದುಬಿಟ್ಟು ಮಾರ್ಚ್ ಕನ್ ಮಾರ್ಚ್ ಮಂತುದು, ಮಾರ್ಚ್ ತಿಂಗಳದು ಅಕ್ಕಿ ಅಮೌಂಟು ನನಗೆ ಬಂದಿರೋದು ಮಾರ್ಚ್ ತಿಂಗಳದು. ನಾನಿಲ್ಲಿ ಸ್ಕ್ರೀನ್ಶಾಟ್ ಬೇಕಾದರೆ ನಿಮಗೆ ಆ್ಯಡ್ ಮಾಡಿರ್ತೀನಿ, ಮತ್ತು ಥಂಬ್ನೇಲಲ್ಲೂ ಆ್ಯಡ್ ಮಾಡಿರ್ತೀನಿ. ಥಂಬ್ನೇಲ್ ನೋಡಿರೋ ಪ್ರಕಾರ ನಿಮಗೆ ಗೊತ್ತಾಗುತ್ತೆ ಅಕ್ಕಿ ಅಮೌಂಟು ಮಾರ್ಚ್ ತಿಂಗಳದು ನನಗೆ ಬಂದಿದೆ ಅಂತ. ಇನ್ನು ಗೃಹಲಕ್ಷ್ಮಿ ಅಮೌಂಟ್ ಬಂದುಬಿಟ್ಟು ಏನಾಗಿದೆ ಅಂದರೆ, ಗೃಹಲಕ್ಷ್ಮಿ ಅಮೌಂಟು ಎರಡು ಒಂದೇ ಸಾರಿ ಅವರು ಅಲ್ಲಿಂದ ಟ್ರಾನ್ಸ್ಫರ್ ಮಾಡಿದ್ದಾರೆ. ಪುಷು ಡಿ ಬಿ ಟಿ ಅಂತ ಬರ್ತಾ ಬರ್ತಾ ಇದೆ ಅಲ್ವಾ, ಎರಡು ಒಂದೇ ಸಾರಿ ಟ್ರಾನ್ಸ್ಫರ್ ಮಾಡಿದ್ದಾರೆ. ಸೊ ಹಾಗಾಗಿ ಏಳನೇ ಕಂತಿನ ಅಮೌಂಟು ಎಲ್ರಿಗೂ ಎಲ್ರಿಗೂ ಬಂದುಬಿಟ್ಟಿದೆ. ಇನ್ನು ಎಂಟನೇ ಕಂತಿನ ಅಮೌಂಟು ಅವರೇ ಸ್ವಲ್ಪ ಡಿಲೇ ಮಾಡಿದಾರಂತೆ, ಅದು ಅವರೇ ಹೇಳ್ತಾರೆ. ಲಕ್ಷ್ಮಿ ಸ್ವತಃ ಇದು ಅವರು ಅವರೇ ಅನೌನ್ಸ್ ಮಾಡಿರೋದು. ಗೃಹಲಕ್ಷ್ಮಿ ಎಂಟನೇ ಕಂತಿಗೆ ನಾವೇ ಸ್ವಲ್ಪ ಡಿಲೇ ಮಾಡಿದ್ದೀವಿ, ಒಂದು ವಾರ ಬಿಟ್ಟು ಏಳನೇ ಕಂತಿನ ಅಮೌಂಟು ಎಲ್ರಿಗೂ ಬಂದ ಮೇಲೇ ನಾವು ಎಂಟನೇ ಕಂತಿನ ಅಮೌಂಟು ಎಲ್ರಿಗೂ ಹಾಕ್ತೀವಿ, ಅದು ಯಾರೂ ವರಿ ಮಾಡ್ಕೋಬೇಡಿ, ಎಲ್ರಿಗೂ ಎಂಟನೇ ಕಂತಿನ ಅಮೌಂಟು ಬರುತ್ತೆ ಅಂತ ಹೇಳಿದ್ದಾರೆ. ಇನ್ನು ರಾಜ್ಯ ಸರ್ಕಾರದವರು ಏನೇನೋ ಹೊಸ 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 ರೂಲ್ಸ್ ತೆಗೆದಿದ್ದಾರೆ, ಏನಾಗುತ್ತೋ ನೋಡಬೇಕು ಅಲ್ವಾ. ಹೊಸ ಹೊಸ ರೂಲ್ಸ್ ಏನು ಭರ್ಜರಿ ಗುಡ್ ನ್ಯೂಸ್ಗಳೇ ಕೊಡ್ತಾ ಇದ್ದಾರೆ. ಇನ್ನು ಕಾಂಗ್ರೆಸ್ ಸರ್ಕಾರ ನೆಕ್ಸ್ಟ್ ಕಾಂಗ್ರೆಸ್ ಸರ್ಕಾರ ಬಂತಂದರೆ ಮತ್ತೆ ಐದು ಸಾವಿರ ಬರುತ್ತಂತೆ. ಅಂದರೆ ಪ್ರತಿಯೊಬ್ಬರಿಗೂ ಹೆಣ್ಮಕ್ಳಿಗೆ ಐದು ಸಾವಿರ ಬರುತ್ತಂತೆ. ನಾನು ಒಂದು ಎಂಟು ದಿವಸ ಬ್ಯಾಕ್ ಒಂದು ವೀಡಿಯೋ ಮಾಡಿದ್ದೆ. ಒಬ್ಬರು ಯಾರೋ ಸರ್ ಅನಿಸುತ್ತೆ, ದೇಶದ ಕತೆ ವೆಂಕಟರಮಣ ಗೋವಿಂದ ಗೋವಿಂದ ಅಂತ ಮೆಸೇಜ್ ಕಮೆಂಟ್ ಹಾಕಿದ್ರು. ನನಗೂ ನಗು ಬರ್ತಾಯಿತ್ತು ಆ ಕಮೆಂಟ್ ನೋಡಿದರೆ, ಒಂಥರ ಹಾಗೆ ಅನಿಸುತ್ತೆ. ವೆಂಕಟರಮಣ ಗೋವಿಂದ ಗೋವಿಂದನೇ. ಪ್ರತಿಯೊಬ್ಬರು ಮಹಿಳೆಯರಿಗೂ ಐದೈದು ಸಾವಿರ ಅಂದರೆ ಅವರೇನು ನಮ್ಮ ಹತ್ರನೇ ತಗೊಂಡು ನಮ್ಮ ಹತ್ರನೇ ಕೊಡ್ತಾ ಇದ್ದಾರೆ, ಅದಕ್ಕೇನಿಲ್ಲ. ಯಾರು ಅವ್ರವ್ರ ದುಡ್ಡು, ಯಾರು ಗೌರ್ಮೆಂಟ್ ದುಡ್ಡು ಅಂತ ಏನಿಲ್ಲ, ನಮ್ಮ ಹತ್ರನೇ ಎಲ್ಲ ಜಾಸ್ತಿ ಮಾಡಿದ್ದಾರೆ, ಬೇರೆ ಎಲ್ಲ ಜಾಸ್ತಿ ಮಾಡಿ ಇದಕ್ಕೆ ಕೊಡ್ತಾ ಇದ್ದಾರೆ ಅಷ್ಟೇ. ಇನ್ನೇನು ನೋಡಿ, ಏನಾಗಿದೆ ಅಂದರೆ, ಒಂದು ನಾನು ಹೀಗೆ ನ್ಯೂಸ್ನ ವಾಚ್ ಮಾಡ್ತಾಯಿದ್ದೆ. ನಮ್ಮ ಮನೇಲಿ ಟಿ ವಿ ಇಲ್ಲ, ಬಟ್ ನಾನು ಫೋನಲ್ಲೇ ನ್ಯೂಸು ವಾಚ್ ಮಾಡ್ತಾ ಇರ್ತೀನಿ ಅವಾಗ ಅವಾಗ ಫ್ರೀ ಟೈಮ್ ಇದ್ದಾಗ. ಒಬ್ಬರು ಏನು ಹೇಳ್ತಾಯಿದ್ರು ಅಂದರೆ, ಒಬ್ಬರು ಜೇನ್ಸ್ ಅವ್ರು ಏನು ಅಂತ ಇದ್ರು ಅಂತಂದರೆ, ಏನು ಹೆಣ್ಮಕ್ಳಿಗೆ ಎರಡೆರಡು ಸಾವಿರ ಕೊಡ್ತಾ ಇದ್ದೀವಿ ಅಂತ ಹೆಣ್ಮಕ್ಳೆಲ್ಲ ಖುಷಿಯಾಗಿದ್ದಾರೆ. ಹೆಣ್ಮಕ್ಳಿಗೆ ಏನು ಗೊತ್ತು, ಗಂಡಸರು ಎಣ್ಣೆ ರೇಟ್ ಜಾಸ್ತಿ ಮಾಡಿ ಹೆಣ್ಮಕ್ಳಿಗೆ ಎರಡೆರಡು ಸಾವಿರ ಕೊಡ್ತಾ ಇದ್ದಾರೆ ಅಂತ ಅವ್ರಿಗೇನು ಗೊತ್ತು, ಅವ್ರೇನು ಖುಷಿಯಾಗವ್ರೆ ಮನೆಯಲ್ಲಿ ಅಂತ. ಸೊ ಹಾಗಾಗಿ ನಮ್ಮ ನಮ್ಮದೆಲ್ಲ ಬೇರೆ ಥಿಂಗ್ಸ್ಗಳೆಲ್ಲ ರೇಟೆಲ್ಲ ಜಾಸ್ತಿ ಮಾಡಿ ಇದನ್ನು ಅವರು ಕೊಡ್ತಾ ಇದ್ದಾರೆ ಅಷ್ಟೇ.
ಬಟ್ ಇವಾಗ ಏನಂದರೆ ಒಂದು ಹೆಣ್ಮಕ್ಳಿಗೆ ಯಾರು ಕೆಲ್ಸಕ್ಕೆ ಹೋಗಲ್ಲ, ಯಾರು ಏಜ್ಡ್ ಪರ್ಸನ್ ಇರ್ತಾರೆ, ಅವ್ರಿಗೆಲ್ಲ ಏನಾಗಿದೆ ಅಂದರೆ ಒಂಥರ ಯೂಸ್ಫುಲ್ ಆಗಿದೆ. ಈ ಎರಡೆರಡು ಸಾವಿರನೇ ತುಂಬ ಯೂಸ್ಫುಲ್ ಆಗಿದೆ. ಸೊ ಹಾಗಾಗಿ ಇವಾಗ ಎಲ್ಲರೂ ಏನು ಮಾಡ್ತಾರೋ ಗೊತ್ತಿಲ್ಲ, ಯಾರು ವೋಟ್ ಹಾಕ್ತಾರೋ ಅದು ಗೊತ್ತಿಲ್ಲ. ಸೊ ಹಾಗಾಗಿ ನೋಡೋಣ ಎಲ್ಲಿವರೆಗೂ ಬಂದು ನಿಂತ್ಕೊಳ್ಳುತ್ತೆ ಅಂತ ನೆಕ್ಸ್ಟ್ ನೆಕ್ಸ್ಟ್ ನೋಡುವ ಅಲ್ವಾ. ಇವಾಗ ನೀವು ಚೆನ್ನಾಗಿ ಯೋಚನೆ ಮಾಡಿ ಯಾರಿಗೆ ವೋಟ್ ಹಾಕಬೇಕು ಅಂತ ಯೋಚನೆ ಮಾಡಿ ಹಾಕಿ, ಓಕೆನಾ. ನಾವು ಇವ್ರಿಗೆ ಹಾಕಿ ಇವ್ರಿಗೆ ಹಾಕಿ ಅಂದರೆ ಅದು ತಪ್ಪಾಗುತ್ತೆ ಅಲ್ವಾ. ನೀವು ಚೆನ್ನಾಗಿ ಯೋಚನೆ ಮಾಡಿ. ಎಲ್ರಿಗೂ ಈ ನಡುವೆ ಎಲ್ರಿಗೂ ಯೋಚನೆ ಮಾಡೋ ಶಕ್ತಿ, ಯೋಚನೆ ಮಾಡೋ ಶಕ್ತಿ ಅನ್ನೋಕ್ಕಿಂತ ಯಾವುದು ಸರಿ ಯಾವುದು ತಪ್ಪು ಅಂತ ತಿಳುವಳಿಕೆ ಇರುತ್ತೆ. ಸೊ ಹಾಗಾಗಿ ಎಲ್ಲರೂ ಯೋಚನೆ ಮಾಡಿ ವೋಟ್ ಹಾಕಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ. ಭರ್ಜರಿ ಗುಡ್ ನ್ಯೂಸು ಏನಂದರೆ ಹಬ್ಬಕ್ಕೆ ಒಂದು ಐನೂರು ರೂಪಾಯಿ ಸಿಗ್ದಂಗೆ ಆಯಿತು ನನಗೆ. ಯಾಕಂದರೆ <laughs> ಐನೂರು ರೂಪಾಯಿ ಅಂದರೆ ಒಂದು ಒಬ್ಬಟ್ಟು ಮಾಡೋಕ್ಕೆ ಎಲ್ಲ ಥಿಂಗ್ಸ್ ಬಂತೂನೇ ಅಂದ್ಕೊಳ್ಳಿ, ಕಡಲೆಬೇಳೆ ಬೆಲ್ಲ ಎಲ್ಲ ಬಂತು ಅಂತ ಅಂದ್ಕೊಳ್ಳಿ. ಆ ಥರ ಎರಡು ಸಾವಿರ ಬಂದಿದ್ರಂತೂ ಇನ್ನೂ ಖುಷಿ ಆಗುತ್ತಾ ಇತ್ತು ಬಿಡಿ. ಹೆಣ್ಮಕ್ಳು ಬುದ್ಧಿನೇ ಎಷ್ಟಿರುತ್ತೆ, ಸ್ವಲ್ಪ ಕೊಟ್ಟರೆ ಇನ್ನಷ್ಟು ಬೇಕು ಇನ್ನಷ್ಟು ಬೇಕು ಇನ್ನಷ್ಟು ಬೇಕು ಅಂತಾರೆ. ಇನ್ಕ್ಲೂಡಿಂಗ್ ಮೀ, ನನಗೆ ಹಿಡ್ಕೊಂಡೆ ನಾನು ಹೇಳ್ತಾ ಇರೋದು, ನಂಗೆ ಬಿಟ್ಟು ನಾನು ಹೇಳ್ತಾ ಇಲ್ಲ, ಓಕೆನಾ. ವಿಡಿಯೋ ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಒನ್ಸ್ ಅಗೇನ್ ಎಲ್ರಿಗೂ ಹ್ಯಾಪಿ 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 ಯುಗಾದಿ.